ಕಿರುತೆರೆ ವೀಕ್ಷಕರಿಗೆ ನಮಸ್ಕಾರ. ಕನ್ನಡ ಕಿರುತೆರೆ ವೀಕ್ಷಕರಿಗೆ ಸದ್ಯ ಸೀರಿಯಲ್ ಹಬ್ಬ ನಡೀತಿದೆ ಅನ್ನಬಹುದು. ಸಾಲು ಸಾಲು ಹೊಸ ಧಾರಾವಾಹಿಗಳು ಆರಂಭ ಆಗ್ತಾ ಇದೆ. ಇನ್ನು ಪ್ರಸಾರ ಕಾಣ್ತಿರುವ ಧಾರಾವಾಹಿಗಳಂತೂ ಒಂದರ ಹಿಂದೊಂದರಂತೆ ಕಥೆಯಲ್ಲಿ ಟ್ವಿಸ್ಟ್ ಮೂಲಕ ರೋಚಕತೆಯನ್ನ ಮೂಡಿಸ್ತಾ ಇದೆ. ಪ್ರತಿನಿತ್ಯವೂ ಸೀರಿಯಲ್ ನೋಡಲೇಬೇಕು ಅನ್ನುವಷ್ಟು ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಾ ಇದೆ. ಭಾಗ್ಯಲಕ್ಷ್ಮಿ, ಲಕ್ಷ್ಮೀ ಬಾರಮ್ಮ, ನಾನಿನ್ನ ಬಿಡಲಾರೆ, ಶ್ರಾವಣಿ ಸುಬ್ರಹ್ಮಣ್ಯ, ಅಣ್ಣಯ್ಯ, ರಾಮಾಚಾರಿ, ಲಕ್ಷ್ಮೀ ನಿವಾಸ, ಬ್ರಹ್ಮಗಂಟು, ಅಮೃತಧಾರೆ, ಪುಟ್ಟಕ್ಕನ ಮಕ್ಕಳು, ಶ್ರೀರಸ್ತು ಶುಭಮಸ್ತು, ಹೀಗೆ ಸಾಲು ಸಾಲು ಧಾರಾವಾಹಿಗಳು ವೀಕ್ಷಕರ ಮನಗೆದ್ದಿವೆ ಅಂತ ಹೇಳಬಹುದು. ಹೊಸ ಧಾರಾವಾಹಿಗಳಂತೂ ಭರ್ಜರಿ ಟಿಆರ್ಪಿಯನ್ನ ಪಡೆದುಕೊಂಡು ಆರಂಭದಲ್ಲೇ ಸದ್ದು ಮಾಡ್ತಾ ಇದೆ. ಹೀಗಿರುವಾಗಲೇ ಕನ್ನಡ ಕಿರುತೆರೆ ವೀಕ್ಷಕರಿಗೆ ಇದೀಗ ಶಾಕಿಂಗ್ ಸುದ್ದಿಯೊಂದು ಬಂದಿದೆ. ವೀಕ್ಷಕರ ನೆಚ್ಚಿನ ಧಾರಾವಾಹಿಯಾಗಿದ್ದ ಖ್ಯಾತ ಸೀರಿಯಲ್ ಅಂತ್ಯ ಕಾಣ್ತಾ ಇದೆ. ಭರ್ಜರಿಯಾಗಿ ಶುರುವಾಗಿದ್ದ ಸೀರಿಯಲ್ ಒಂದು ಇದೀಗ ಅಂತ್ಯದ ಮುನ್ಸೂಚನೆಯನ್ನ ನೀಡಿದೆ. ಅಂದ್ರೆ ಸದ್ದಿಲ್ಲದೆ ತನ್ನ ಕೊನೆಯ ಸಂಚಿಕೆಗಳನ್ನ ಚಿತ್ರೀಕರಣ ಮಾಡ್ತಾ ಇದೆ. ಆ ಮೂಲಕ ಮುಂದಿನ 2-3 ವಾರಗಳಲ್ಲಿ ಈ ಹೊಸ ಸೀರಿಯಲ್ ಶುರುವಾದಷ್ಟೇ ಬೇಗ ಅಂತ್ಯ ಆಗಲಿದೆ ಎನ್ನಲಾಗ್ತಾ ಇದೆ. ಹಾಗಾದ್ರೆ ಅಂತ್ಯ ಕಾಣ್ತಿರುವಂತಹ ಆ ಖ್ಯಾತ ಧಾರಾವಾಹಿ ಯಾವುದು? ದಿಢೀರಂತ ಅಂತ್ಯ ಕಾಣ್ತಿರೋದಕ್ಕೆ ಕಾರಣ ಏನು? ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಪ್ರತಿನಿತ್ಯ ಒಂದಲ್ಲ ಒಂದು ಧಾರಾವಾಹಿಯನ್ನ ಮಿಸ್ ಮಾಡದೆ ನೋಡೋದಾದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ ನೀವು ಪ್ರತಿನಿತ್ಯ ನೋಡುವ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಅನ್ನೋದನ್ನ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ಕನ್ನಡ ಕಿರುತೆರೆಯಲ್ಲಿ ಧಾರಾವಾಹಿ ಲೋಕವನ್ನ ರಿಯಾಲಿಟಿ ಶೋಗಳು ಆಕ್ರಮಿಸಿಕೊಂಡಿದೆ. ಆದರೂ ಧಾರಾವಾಹಿಗಳ ಓಟಕ್ಕೇನೂ ಕಮ್ಮಿ ಇಲ್ಲ. ಎಂತೆಂತಹ ರಿಯಾಲಿಟಿ ಶೋಗಳು ಬಂದರೂ ಧಾರಾವಾಹಿಗಳ ಟಿಆರ್ಪಿ ಮಾತ್ರ ಕಡಿಮೆ ಆಗೋದಿಲ್ಲ. ಅದಕ್ಕೆ ಕಾರಣ ಕನ್ನಡದ ಧಾರಾವಾಹಿ ಪ್ರಿಯರು. ಅದಕ್ಕೆ ತಕ್ಕಂತೆ ಧಾರಾವಾಹಿಗಳ ಕಥೆಯೂ ಸಹ ನಾನಾ ತಿರುವುಗಳ ಮೂಲಕ ವೀಕ್ಷಕರನ್ನ ಮೋಡಿ ಮಾಡ್ತಾ ಇದೆ. ಆದರೆ ಅನಿವಾರ್ಯವಾಗಿ ಕೆಲವೊಂದು ಧಾರಾವಾಹಿಗಳು ಅಂತ್ಯ ಕಾಣುತ್ತವೆ. ದಶಕದ ಹಿಂದೆಲ್ಲ ವರ್ಷಾನುಗಟ್ಟಲೆ ಧಾರಾವಾಹಿ ಎಪಿಸೋಡ್ಗಳು ಪ್ರಸಾರವಾಗ್ತಿದ್ವು. ಆದರೆ ಇತ್ತೀಚೆಗಂತೂ ಎಲ್ಲವೂ ಶಾರ್ಟ್, ಒಂದು ರೀತಿ 20-20 ಮ್ಯಾಚ್ ಥರ ಆಗೋಗಿದೆ. ಸೀರಿಯಲ್ ಇಂಟ್ರೆಸ್ಟಿಂಗ್ ಆಗಿರುವಾಗಲೇ ಬಹುಬೇಗನೆ ಮುಗಿದು ಹೋಗುತ್ತೆ. ಅದೇ ರೀತಿ ಕನ್ನಡದ ಖ್ಯಾತ ಧಾರಾವಾಹಿಯೊಂದು ಅಂತ್ಯ ಕಾಣ್ತಾ ಇದೆ. ಸೀತಾರಾಮ ಧಾರಾವಾಹಿ ತನ್ನ ಪ್ರಸಾರದ ಸಮಯವನ್ನ ಬದಲಿಸಿಕೊಂಡಿದ್ದು ನಿಮ್ಮೆಲ್ರಿಗೂ ಗೊತ್ತು. ಧಾರಾವಾಹಿಯ ಕತೆ ಬಹಳ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಾ ಇದ್ರೂ ಪ್ರಸಾರದ ಸ್ಲಾಟ್ ಅನ್ನ ಬದಲಾಯಿಸಲಾಯಿತು. ಇನ್ನು ಮತ್ತೊಂದು ಅಚ್ಚರಿಯ ವಿಷಯ ಅಂದ್ರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಟಿಆರ್ಪಿಯಲ್ಲಿ ಸ್ವಲ್ಪ ಕಳೆಗುಂದಿದೆ. ತನ್ನ ಪ್ರಸಾರ ಆರಂಭಿಸಿದಾಗಿನಿಂದ ಕಳೆದ ಕೆಲವು ವಾರಗಳವರೆಗೆ ನಂಬರ್ 1 ಸ್ಥಾನದಲ್ಲಿ ಮಿಂಚುತ್ತಿದ್ದ ಈ ಧಾರಾವಾಹಿ ಟಿಆರ್ಪಿ ಕಳೆದುಕೊಳ್ತಾ ಇದೆ. ಅಂದ್ರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನೋಡ್ತಿದ್ದವರು ಈಗ ಹೊಸ ಧಾರಾವಾಹಿಗಳತ್ತ ಮುಖ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಒಂದೆರಡು ಧಾರಾವಾಹಿಗಳು ಅಂತ್ಯ ಕಾಣ್ತಿವೆ ಅನ್ನೋ ಸುದ್ದಿ ಬಂದಿದೆ. ಕಲರ್ಸ್ ಕನ್ನಡದಲ್ಲಿ ಹಾರರ್ ಪ್ರೇಮ ಕಥೆಯ 100 ಜನ್ಮಕ್ಕೂ ಸೀರಿಯಲ್ ಕಳೆದ ವರ್ಷದ ಡಿಸೆಂಬರ್ 24ರಂದು ಪ್ರಸಾರವನ್ನು ಆರಂಭಿಸಿತ್ತು. ಅದಾದ ಮೇಲೆ ಡಿವೋರ್ಸ್ ಲಾಯರ್ ಕಥೆಯಾದ ವಧು ಕನ್ನಡ ಕಿರುತೆರೆಗೆ ಎಂಟ್ರಿ ಕೊಡ್ತು. ಅದೇ ರೀತಿ ಯಜಮಾನ ಧಾರಾವಾಹಿಯೂ ಸಹ ಬಿಗ್ ಬಾಸ್ ಮುಗಿತಾ ಇದ್ದಂತೆ ಪ್ರಸಾರವನ್ನ ಆರಂಭಿಸಿತು. ಈ ಸೀರಿಯಲ್ಗಳ ಆಗಮನದ ಹಿನ್ನೆಲೆಯಲ್ಲಿ ಕೆಲವೊಂದಷ್ಟು ಧಾರಾವಾಹಿಗಳು ಅಂತ್ಯ ಆದವು. ಇನ್ನು ಕೆಲವೊಂದಷ್ಟು ಧಾರಾವಾಹಿಗಳ ಪ್ರಸಾರದ ಸಮಯದಲ್ಲಿ ಬದಲಾವಣೆ ಮಾಡಲಾಯಿತು. ಆದರೆ ಹೊಸದಾಗಿ ಆರಂಭವಾದ ವಧು ಮತ್ತು ಯಜಮಾನ ಸೀರಿಯಲ್ಗಳಿಗೆ ವೀಕ್ಷಕ ಪ್ರಭುಗಳು ಮರುಳಾಗಲಿಲ್ಲ. ಇನ್ನು ಅದಕ್ಕೂ ಮೊದಲು ಬಂದಿದ್ದ ನೂರು ಜನ್ಮಕ್ಕೂ ಧಾರಾವಾಹಿಯೂ ಸಹ ನಿರಾಸೆ ಮೂಡಿಸ್ತು. ನಿರೀಕ್ಷಿತ ಪ್ರಮಾಣದ ಟಿಆರ್ಪಿ ಈ ಸೀರಿಯಲ್ಗಳಿಗೆ ಸಿಗಲಿಲ್ಲ. ಈ ನಡುವೆ ಪ್ರಸಾರದ ಸ್ಲಾಟ್ಗಳ ಬದಲಾವಣೆಯಿಂದಲೂ ಈ ಧಾರಾವಾಹಿಗಳು ಸಂಕಷ್ಟಕ್ಕೆ ಸಿಲುಕಿವೆ. ಅಂದ್ರೆ ಈಗಷ್ಟೇ ಪ್ರಸಾರ ಆರಂಭಿಸಿದ ಈ ಸೀರಿಯಲ್ಗಳ ಪೈಕಿ ಒಂದು ಸೀರಿಯಲ್ ಇನ್ನೇನು ಶೀಘ್ರದಲ್ಲಿಯೇ ಕೊನೆಯಾಗಲಿದೆ ಅಂತಲೇ ಹೇಳಲಾಗ್ತಾ ಇದೆ. ಡಿಸೆಂಬರ್ 23ಕ್ಕೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆರಂಭಿಸಿ ಕೇವಲ 2 ತಿಂಗಳಿಗೆ ತನ್ನ ವೀಕ್ಷಕರಿಗೆ ಬೇಸರದ ಸುದ್ದಿಯನ್ನ ನೀಡಿತ್ತು ನೂರು ಜನ್ಮಕ್ಕೂ ಧಾರಾವಾಹಿ. ಪ್ರತಿ ರಾತ್ರಿ 8:30ಕ್ಕೆ ಪ್ರಸಾರವಾಗ್ತಿದ್ದ ಈ ಸೀರಿಯಲ್ ಟಿಆರ್ಪಿಯಲ್ಲಿ ನಿರೀಕ್ಷಿತ ಗಡಿಯನ್ನ ಮುಟ್ಲಿಲ್ಲ. ಹೀಗಾಗಿ ಆ ಸೀರಿಯಲ್ನ ಶನಿವಾರ ಮತ್ತು ಭಾನುವಾರಕ್ಕೆ ಸೀಮಿತಗೊಳಿಸಲಾಯಿತು. ಮಾರ್ಚ್ 8ರಿಂದ ವಾರಾಂತ್ಯದ 2 ದಿನಕ್ಕೆ ಶಿಫ್ಟ್ ಆಗಿತ್ತು ಈ ಧಾರಾವಾಹಿ. ಈಗ ಸದ್ಯದ ಕೆಲ ಮೂಲಗಳ ಮಾಹಿತಿ ಪ್ರಕಾರ ಈ ಸೀರಿಯಲ್ ಕೊನೆಯಾಗುವ ಸಾಧ್ಯತೆಗಳಿವೆ ಎನ್ನಲಾಗ್ತಾ ಇದೆ. ಇನ್ನು ಜನವರಿಯಿಂದ ವಧು ಸೀರಿಯಲ್ ಪ್ರಸಾರ ಶುರುವಾಗಿದೆ. ರಾತ್ರಿ 9:30ಕ್ಕೆ ವಧು ಪ್ರಸಾರ ಆದ್ರೆ ರಾತ್ರಿ 10ಕ್ಕೆ ಯಜಮಾನ ಧಾರಾವಾಹಿ ಪ್ರಸಾರ ಆಗ್ತಾ ಇದೆ. ಈ ಸೀರಿಯಲ್ಗಳು ಸಹ ಹೈಪ್ ಸೃಷ್ಟಿಸಿದ್ವು. ಆದರೆ ನಿರೀಕ್ಷಿತ ಪ್ರಮಾಣದ ಟಿಆರ್ಪಿ ಮಾತ್ರ ಇವುಗಳಿಗೆ ಸಿಗಲಿಲ್ಲ. ಈಗ 9:30ರ ಬದಲಾಗಿ ರಾತ್ರಿ 10:30ಕ್ಕೆ ಪ್ರಸಾರ ಆರಂಭಿಸಿ ಮತ್ತಷ್ಟು ಅನುಮಾನವನ್ನು ಮೂಡಿಸ್ತಾ ಇದೆ ವಧು ಸೀರಿಯಲ್. ಹೀಗಿರುವಾಗಲೇ ಈ ಸೀರಿಯಲ್ಗಳ ಪೈಕಿ ಒಂದು ಧಾರಾವಾಹಿ ಮುಕ್ತಾಯ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಎಲ್ಲ ಧಾರಾವಾಹಿಗಳಿಗಿಂತ ಮೊದಲು ಶುರುವಾದಂತಹ ದೃಷ್ಟಿಬೊಟ್ಟು ಸೀರಿಯಲ್ ಸಹ ಮೋಡಿ ಮಾಡ್ತಾ ಇಲ್ಲ. ಟಿಆರ್ಪಿಯಲ್ಲಿ ಈ ಧಾರಾವಾಹಿ ಕಮಾಲ್ ಮಾಡಿಲ್ಲ. ಒಟ್ಟಾರೆಯಾಗಿ ನೂರು ಜನ್ಮಕ್ಕೂ, ವಧು, ಯಜಮಾನ ಹಾಗೆ ದೃಷ್ಟಿಬೊಟ್ಟು ಈ 4 ಧಾರಾವಾಹಿಗಳ ಪೈಕಿ ಒಂದು ಸೀರಿಯಲ್ ಇನ್ನೇನು ಶೀಘ್ರದಲ್ಲಿ ಮುಕ್ತಾಯ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿಕೃತ ಮಾಹಿತಿ ಹೊರಬೀಳುವ ಸಾಧ್ಯತೆ ಇದೆ. ಹಾಗಾದ್ರೆ ವೀಕ್ಷಕರೇ, ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು? ಯಾವ ಸೀರಿಯಲ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಾ ಇದೆ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.